ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯಿತಿಗಳಲ್ಲಿ ಏನು ಇವತ್ತು PDO ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ಇಂಜಿನಿಯರ್ಸ್ಗಳಾಗಿರ್ಬೋದು, ಗ್ರಾಮ ಪಂಚಾಯಿತಿಯನ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಏನು ಮಾಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಗ್ರಾಮ ಪಂಚಾಯಿತಿಗಳಲ್ಲೇ ಎಲೆಕ್ಷನ್ನಿಗೆ ಗೆಲ್ಲೋ ಸಮಯದಲ್ಲಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಗೆದ್ದಿರ್ತಾರೆ. ಹಾಗಾಗಿ ಅವರಿಗೆ ಹಾಕಿರ್ತಕ್ಕಂಥ ಬಂಡವಾಳವನ್ನ ಯಾವ ರೀತಿ ತಗೋಬೇಕು ಅನ್ನೋದಕ್ಕೆ ಒಂದು ಸ್ಕೀಮ್ಗಳು ಮಾಡ್ಕೊಂತ ಬರ್ತಾರೆ. ಇಲ್ಲಾಂದ್ರೆ ಗ್ರಾಮೀಣಾಭಿವೃದ್ಧಿ ಯಾವಾಗಲೂ ಆಗ್ಬೇಕಾಗಿತ್ತು. ಬಟ್ ಇಲ್ಲಿಯವರೆಗೂ ಯಾರು ಅದನ್ನ ಪ್ರಶ್ನೆ ಮಾಡಿಲ್ಲ. ಕೆಲವು ಮಾಡ್ತಕ್ಕಂಥ ವ್ಯಕ್ತಿಗಳನ್ನ ತುಳಿತಾ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ಈ DVG voice ತಂಡ ಏನು ಈ ಮೀಡಿಯಾ ಇದೆ, ನಿಮ್ಮ ಕೈಯಲ್ಲಿರುತ್ತೆ ಯಾವಾಗಲೂ. ನಿಮ್ಮ ಪ್ರತಿಯೊಂದು ಗ್ರಾಮದ ವಿಚಾರವನ್ನ ನನ್ನ ಈ ಕೆಳಗಿನ ವಾಟ್ಸಪ್ ನಂಬರ್ಗೆ ಕಳಿಸ್ಬೋದು. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಅಧಿಕಾರಿಗಳು ಸಹ ಇವತ್ತು ರಾಜಕಾರಣಿಗಳ ಮಾತುಗಳನ್ನ ಕೇಳಿ ಸಮಾಜವನ್ನ ಹದಗೆಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಗ್ರಾಮ ಪಂಚಾಯಿತಿ ಈಗ ಸದ್ಯ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಾಯ್ತು, ತಾಲೂಕ್ ಪಂಚಾಯತಿಗಳಲ್ಲಾಯ್ತು, ಜಿಲ್ಲಾ ಪಂಚಾಯತಿಗಳಲ್ಲಾಯ್ತು, ಎಲ್ಲ ಕಡೆಗೂ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಆದ್ರೂ ಸಮೇತ ಸಮಾಜ ಅವರಿಗೆ ಒಂದು ಒಳ್ಳೆ ಸ್ಥಾನ ಕೊಟ್ಟು ಮುಂದುವರ್ಸ್ಕೊಂಡು ಹೋಗ್ತಾ ಇದೆ. ಬಟ್ ಇಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರ, 2020-21ನೇ ಸಾಲಿನಲ್ಲಿ ಡ್ರೋನ್ ಕ್ಯಾಮರಾ ಅಂತ ಬರುತ್ತೆ. ಏನಪ್ಪ ಈ ಡ್ರೋನ್ ಕ್ಯಾಮರಾ ಅಂತ ಹೇಳಿದ್ರೆ, ಗ್ರಾಮ ಪಂಚಾಯಿತಿಗಳಲ್ಲಿ ಮೇಲೆ ಆಕಾಶದಲ್ಲಿ ಡ್ರೋನ್ ಕ್ಯಾಮರಾ ಇರುತ್ತೆ, ಕೆಳಗಡೆ ಅದಕ್ಕೆ ಸಂಬಂಧಪಟ್ಟಂತ ಜಾಗ, ಇವು ಯಾರ ಜಾಗ, ಏನು ಎತ್ತ ಅಂತ ನಕಾಶೆ ಮೂಲಕ, ಸೆನ್ಸರ್ ಮೂಲಕ ಅವರಿಗೆ ಒಂದು ಕಾಪಿ ಕೊಡಬೇಕು ಅಂತ ಒಂದು ಆದೇಶ ಬರುತ್ತೆ. ಸಾವಿರಾರು ಕೋಟಿ ಹಗರಣ ಇದು. ಅಂತ ಹಗರಣದ ಬಗ್ಗೆ ಯಾರೂ ಸಹ ಧ್ವನಿ ಎತ್ತುತ್ತಾ ಇಲ್ಲ. ಮೊನ್ನೆ ಈಗ ರೀಸೆಂಟ್ ಆಗಿ ನಾನು ಕೆಲವು ಪಂಚಾಯತಿಗಳಿಗೆ ಹೋದ್ರೆ ನಮ್ಗೆ ಸ್ಕೀಮೇ ಬಂದಿಲ್ಲ ಅಂತ ಹೇಳ್ತಾರೆ ಕೆಲವು ಅಧಿಕಾರಿಗಳು. ಅಂದ್ರೆ ಅದ್ರ ಬಗ್ಗೆ ಧ್ವನಿ ಎತ್ತಬಾರ್ದು ಅಂತ. ಬಟ್ ಇಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಸುಮಾರು 80, 90, 100 ವರ್ಷದಿಂದ ಇರ್ತಕ್ಕಂಥ ಮನೆ ಹಕ್ಕುಪತ್ರಗಳೇ ಇಲ್ಲ. ಅಂತಹ ಜಾಗವನ್ನು ಸಹ ಇವರು ಅವ್ರ ಹೆಸರಿಗೆ ಈ ಸ್ವತ್ತು ಮಾಡಿಕೊಡ್ತಾ ಇಲ್ಲ. ಅಂದ್ರೆ ಗ್ರಾಮದಲ್ಲಿರ್ತಕ್ಕಂಥ ಪಂಚಾಯತಿ ಜಾಗದಲ್ಲಿರ್ತಕ್ಕಂಥ ಜನರ ಯೋಗಕ್ಷೇಮ ವಿಚಾರಿಸೋದು ಹೇಗೆ? ಈ ಗೆದ್ದಿರ್ತಕ್ಕಂಥವ್ರು ಬರೀ ಅವ್ರು ದುಡ್ಡು ಮಾಡ್ಕೊಳ್ಳೋದ್ರಲ್ಲೇ ಬಿಜಿ ಆಗ್ಬಿಡ್ತಾರೆ. ಇವ್ರೇನ್ ಕೆಲಸ ಮಾಡಿಸ್ಕೊಂತೀನಿ ಅಂತ ಹೋಗ್ತಾ ಇದ್ದಾರೆ, ಆ ವ್ಯಕ್ತಿಗಳಿಗೆ ಅಧಿಕಾರಿಗಳು ಸಿಗ್ತಾ ಇಲ್ಲ. ಇವರಿಗೆ ಸಿಮ್ ಕೊಡ್ತೀವಿ, ಸಂಬಳ ಕೊಡ್ತೀವಿ, ಇವ್ರಿಗೆ ಟೈಮಿಂಗ್ ಕೊಡ್ತೀವಿ, ತಿಂಗಳಲ್ಲಿ ಐದಾರು ರಜೆ ಸಿಗುತ್ತೆ. ಆದ್ರೂ ಸಮೇತ ಇವರು ಜನರಿಗೋಸ್ಕರ ಕೆಲಸ ಮಾಡ್ತಾ ಇಲ್ಲ. ಮತ್ತೆ ಇಂಥ ಅಧಿಕಾರಿಗಳು ನಮಗ್ ಬೇಕಾ? ಹೈಯರ್ ಆಫೀಸರ್ಸ್ ಅನ್ಸ್ಕೊಂಡಿರ್ತಕ್ಕಂಥ IAS, KPS, KAS ಇವರೆಲ್ಲ ಏನ್ ಮಾಡ್ತಾ ಇದ್ದಾರೆ? ಶೋಕಿ ರಾಜಕೀಯ. ಈ ಶೋಕಿ ರಾಜಕೀಯದಲ್ಲಿ ಅಧಿಕಾರಿಗಳೆಲ್ಲ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಅವರು ಬ್ಯುಸಿ ಆಗಿರ್ತಕ್ಕಂಥ ಸಮಯದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಸ್ವಲ್ಪ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ಬೇಕು. ಅದಕ್ಕೋಸ್ಕರ ನಿಮ್ಮ ಊರಿನ ಗ್ರಾಮ ಪಂಚಾಯಿತಿಗಳಿಗೆ ನಮ್ಮ ನಡೆ ಇರುತ್ತೆ. ನೀವು ಯಾವಾಗ ಬೇಕಾದ್ರೂ, ಎಷ್ಟೊತ್ತನೇ ಬೇಕಾದ್ರೂ ಈ ಕೆಳಗಿನ ನಂಬರಿಗೆ ಕಾಲ್ ಮಾಡಿ, ನಿಮ್ಮ ಊರಿನ ವಿಚಾರಗಳನ್ನ ಈ ಕೆಳಗಿನ ನಂಬರಿಗೆ ವಾಟ್ಸಪ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.